ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೆ ಕನ್ನಡ ಕವನಗಳ ಜೊತೆ ವಾಪಸ್ ಬಂದಿದ್ದೀನಿ. ಮೂರು ಕವನಗಳನ್ನು ಓದ್ತಿದ್ದೀನಿ ಇವತ್ತು. ಮೊದಲನೇದು ಬೇಂದ್ರೆ ಅಜ್ಜನಿಗೆ ಬರೆದಿರೋದು, ಎರಡನೇದು ವಿಭಾಗೆ ಬರೆದಿರೋದು ಮತ್ತು ಮೂರನೇದು ಹವ್ಯಕ ಕನ್ನಡದಲ್ಲಿ ತುಂಬ ಸೊಗಸಾದ ಕವನಗಳನ್ನು ಬರೆಯೋ ಉಮಾ ಕಟ್ಟಿ ಅವ್ರಿಗೆ ಬರೆದಿರೋದು. ಮೊದಲನೇದು ಬೇಂದ್ರೆ ಅಜ್ಜ. ಒಮ್ಮೊಮ್ಮೆ ಬರೆಯುವುದ ನಿಲ್ಲಿಸಿ ಬಿಡಬೇಕೆನಿಸುತ್ತದೆ. ಎಲ್ಲದರ ನಿರರ್ಥಕತೆ ಉದಾಸ ಮುಖ ಧರಿಸಿ ವಿಷಾದದ ನಗೆ ಬೀರುತ್ತಾ ಎದುರು ನಿಲ್ಲುತ್ತದೆ. ಕಷ್ಟಗಳ ಮೆಟ್ಟಿ ನಿಂತಾಗ ಹೆಮ್ಮೆಯಿಲ್ಲದೆ, ಪುಟ್ಟ ಗೆಲುವುಗಳ ಸಂಭ್ರಮಿಸದೆ ಮಧ್ಯದಲ್ಲೆಲ್ಲೋ ತಟಸ್ಥ ನಿಂತಾಗ ಬೇಂದ್ರೆ ಅಜ್ಜ ಬರೆಯುವುದ ನಿಲ್ಲಿಸಿ ಬಿಡಬೇಕೆನಿಸುತ್ತದೆ. ಕವಿತೆಯಲ್ಲೂ ಸುಳ್ಳನಾಡುವ ಕವಿಗಳ ಮಧ್ಯೆ ಮಾರ್ಗದರ್ಶನವಿಲ್ಲದೆ ದಿಕ್ಕುಗೆಟ್ಟು ನಿಂತಾಗ ಬೇಂದ್ರೆ ಅಜ್ಜ ನಿನ್ನ ನೆನಪೇಕೋ ತೀಕ್ಷ್ಣವಾಗಿ ಬಿಡುತ್ತದೆ. ನಿರ್ಲಿಪ್ತಿ ಗಡಿ ಎಡವಿ ತಾತ್ಸಾರಕ್ಕೆ ಜಿಗಿಯುವ ಮನಸ್ಸನ್ನು ಸಂತೈಸುವುದು ಕಷ್ಟವಾಗುತ್ತದೆ. ಬಾಡಿ ನಿಂತ ಬುದ್ಧಿ ಮತ್ತೆ ಮತ್ತೆ ಬದುಕಿಗೆ ತೆರೆದುಕೊಳ್ಳುವಾಗ ಏಕೋ ಬಳಲುತ್ತದೆ. ಆದರೂ ಬೇಂದ್ರೆ ಅಜ್ಜ ನಿನ್ನ ನೆನಪಾಗುತ್ತದೆ. ನಲಿವಿಗಿಂತ ನೋವಿನಲ್ಲಿ ನಿನ್ನ ನೆನಪು ಗಾಢವಾಗುತ್ತದೆ. ಆ ನೆನಪೇ ಬೆಳಕಾಗುತ್ತದೆ. ನಿನ್ನ ಕಾವ್ಯದ ಲಯ ತಾಳದ ಶಕ್ತಿ ಕೆಲಸಕ್ಕೆ ಬಾರದ ಮೌನ ಮುರಿದು ಮಾತನಾಡಿಸುತ್ತದೆ. ಆಡದ ಮಾತನ್ನೆಲ್ಲ ಆಲಿಸುತ್ತದೆ. ನಿನ್ನ ಬದುಕಿಗೆ ಕನ್ನಡಿ ಹಿಡಿದು ಎಂದೂ ನೀನಲ್ಲದ ಬೇರೇನನ್ನೋ ಹುಸಿಯಾಡದ ನಿನ್ನ ಕಾವ್ಯ ಗುರುವಾಗುತ್ತದೆ. ಅಪರೂಪವಾದರೂ ಜೊತೆಯುಳಿಯುತ್ತದೆ. ನೊಂದು ನೊಂದು ನವಿರಾದ ಮತ್ತೂ ಮಗುವಾದ ನಿನ್ನ ಮನಸ್ಸು ಸದ್ಯಕ್ಕೆ ಸಾಕು ಬೇಂದ್ರೆ ಅಜ್ಜ. ಬರೆಯುವುದ ನಿಲ್ಲಿಸಿ ಬಿಡಬೇಕೆನಿಸಿದಾಗ ನೀ ಹೀಗೆ ನೆನಪಾಗುತ್ತಿರು, ಜೊತೆಗಿರು. ಅನುಭವ ಭಾವವಾಗುತ್ತಾ, ಭಾವ ಭಾಷೆಯ ಜೊತೆ ಬೆರೆಯುತ್ತಾ ಕವಿತೆಯಾಗಿ ಬಿಡುವ ಬೆರಗು ನೀನಾಗಿ ಬಿಡು. ಎರಡನೇ ಕವನ ವಿಭಾಗೆ ಬರೆದಿರೋದು. ಜೀವ ಮಿಡಿತದ ಸದ್ದು ಅನ್ನೋ ಕವನ ಸಂಕಲನ ನೀವು ಓದಿದರೆ ವಿಭಾ ಅವರ ಕವಿತೆಯ ಶಕ್ತಿ ಎಂಥದ್ದು ಅಂತ ಈಗಾಗಲೇ ಗೊತ್ತಿರುತ್ತೆ. ನನ್ನ ಮನಸ್ಸಿಗೆ ತುಂಬ ಹತ್ತಿರ ಆಗಿರೋ ಕವಯಿತ್ರಿಗಳಲ್ಲಿ ವಿಭಾ ಕೂಡ ಒಬ್ಬರು. ಅವರು ತುಂಬ ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ಬಿಟ್ರು. ಇವತ್ತು ನಮ್ಮ ಜೊತೆ ಇದ್ದಿದ್ರೆ ಅವರು ಇನ್ನೆಷ್ಟು ಕವಿತೆಗಳನ್ನು ಕನ್ನಡ ಭಾಷೆಗೆ ಕೊಡ್ತಿದ್ರು ಅಂತ ಯೋಚನೆ ಮಾಡಿದ್ರೆ ತುಂಬ ಬೇಸರ ಆಗುತ್ತೆ. ಇರಲಿ, ವಿಭಾ ಬಗ್ಗೆ ಇನ್ನೊಂದಿನ ಮಾತಾಡೋಣ. ಇವತ್ತು ವಿಭಾಗ್ ಬರೆದಿರೋ ಕವನ. ವಿಭಾ, ಮಡಿಲು ತುಂಬಿದ ಕಂದಳನ್ನು ಕನಸು ಎಂದು ಕರೆದೆ. ಉತ್ಪ್ರೇಕ್ಷೆಯಿಲ್ಲದ ಹಿಗ್ಗು, ಮನಸ್ಸನ್ನು ಕಹಿಯಾಗದಂತೆ ನಿಗ್ರಹಿಸಿದ ನೋವು, ಆಳ ಪರಾಕಾಷ್ಠೆಗಳ ನಡುವೆ ಉದ್ವೇಗವಿಲ್ಲದ ನಿನ್ನ ಕವಿತೆಯ ಹೊಯ್ದಾಟದಲ್ಲಿ ನಿನ್ನೊಡನೆ ನಾವು ಸಮಾನ ಸುಖಿ, ಸಮಾನ ದುಃಖಿಗಳಾಗುತ್ತೇವೆ.
ನಿನ್ನ ಅಕ್ಷರಗಳೆಲ್ಲ ಒದ್ದೆಯಾದಾಗ ನಾವು ಮರುಗುತ್ತೇವೆ. ನೀ ನಿನ್ನ ಸಖನಿಗೆ ಕವನ ಬರೆದಾಗ ನಾವೇ ಒಲವಿನ ಒರತೆಯಲ್ಲಿ ಮೀಯುತ್ತಿರುವಂತೆ ಮುಗುಳ್ನಗುತ್ತೇವೆ. ನಿತ್ಯದ ಜಂಜಾಟಗಳಲ್ಲಿ ನೀರಸವೆನಿಸಿ ಮೂಕವಾಗಿ ಬಿಡುವ ವಿವರಗಳಿಗೆ ನಿನ್ನ ಕವಿತೆ ಧ್ವನಿಯಾಗುವಾಗ ನಾವೂ ಮತ್ತಷ್ಟು ಸೂಕ್ಷ್ಮಗ್ರಾಹಿಗಳಾಗುತ್ತೇವೆ. ನೀ ಹಾಗೆ ಮಾಡುತ್ತಿ. ವಿಭಾ, ಅಕ್ಕನ ಅಕ್ಕರೆಯಲ್ಲಿ ನೀನೇ ಅವಳಾಗಿ ಅವಳು ಹೋದಾಗ ನಾನೇ ಇಲ್ಲವಾದೆ ಎನ್ನುವ ನೋವಿಗೂ ಗಾಂಭೀರ್ಯ ತರುವ ಘನತೆ ನಿನ್ನದು. ಮುಟ್ಟಾದ ಮೇಲೆ ಕಚಗುಳಿ ಇಟ್ಟು ನಗಿಸುತ್ತಿದ್ದ ಅಪ್ಪ ಈಗ ಪಡಸಾಲೆಯಲ್ಲಿ ಸುಳಿದರೂ ನಾಚಿಕೆ ಎನ್ನುವ ತೀವ್ರ ಸಂವೇದನೆ ನಿನ್ನದು. ಅಮ್ಮನ ವೇದನೆಗಳ ನೆನೆಯುತ್ತಲೇ ನೀನೇ ತಾಯಿಯಾಗಿ ಬಿಡುವ ಪ್ರೀತಿಯ ಅಗಾಧತೆ ನಿನ್ನದು. ಜಗತ್ತಿನ ನಿರ್ದಯ ತಾತ್ಸಾರದೆದುರೂ ಅವುಡುಗಚ್ಚಿ ತಾಳುವ, ತಾಳಿ ಸಹಿಸಿ ಕಲಿತು ಮುಂದರಿಯುವ ಅಪಾರ ತಾದಾತ್ಮ್ಯ ನಿನ್ನದು. ಕಾಡಿದ್ದೆಲ್ಲವೂ ಕವಿತೆಯಾಗಿ, ಕವಿತೆಯಾದದ್ದೆಲ್ಲವೂ ಕಾಡುವಂತೆ ಮಾಡಿದ ಶಕ್ತಿ ನಿನ್ನದು. ವಿಭಾ, ಬೊಗಸೆಯೊಡ್ಡಿದರೆ ಎಂದರೆ ಏನನ್ನೋ ಬೇಡುವ ಭಾವವೇ ಬರುವಂತೆ ಇದ್ದ ರೂಪಕಕ್ಕೆ ಬೊಗಸೆಯೊಡ್ಡಿ ಭೂಮಿಯನ್ನೇ ಹೊತ್ತು ಕಾಪಾಡುವ ಅಟ್ಟಹಾಸವಿಲ್ಲದ ಶ್ರೀಮಂತಿಕೆ ತಂದ ಹಿರಿಮೆ ನಿನ್ನದು. ನೀ ಹೋದ ಆ ತೀರದಿಂದ ನಿನ್ನ ಬೆಳಕು ನಿನ್ನ ಕವಿತೆಯ ಮೂಲಕ ನಮ್ಮ ಭಾವವನ್ನು ಬೆಚ್ಚಗಿಟ್ಟು ಕಾಯುತ್ತಿರಲಿ. ಮೂರನೇ ಕವನ ಬರೆದಿರೋದು ಸಿಡ್ನಿಯಲ್ಲಿ ಕೂತು ತುಂಬ ಚಂದ ಹವ್ಯಕ ಕನ್ನಡ ಕವಿತೆಗಳನ್ನು ಬರೆಯೋ ಉಮಾ ಕಟ್ಟಿಯವರಿಗೆ. ಉಮಾ ಅಮ್ಮ, ಇದು ನಿಮಗೆ. ಖಂಡಗಳಾಚೆ ನೆಲೆಸಿರುವ ನಿನ್ನ ತಾಯ ಮಡಿಲ ಹಚ್ಚನೆಯ ಸುಖದಲ್ಲಿ ನನ್ನೊಳಗಿನ ಬಾಲೆ ಭಯಗಳೆಲ್ಲವ ತೊರೆದು ಬೆಚ್ಚಗೆ ಉಸಿರಾಡುತ್ತಾಳೆ. ನನ್ನ ಹೆತ್ತವಳು ನನ್ನ ಮಗಳು ಮುಗ್ಧೆ. ನನ್ನೆಲ್ಲ ತವಕ ತಲ್ಲಣಗಳ ಅರಿವು ಅವಳಿಗೆ ನಿಲುಕದ್ದು ಅಥವಾ ನಾ ಹೇಳಿಕೊಳ್ಳಲಾಗದ್ದು. ಹಾಗಾಗಿ ನಿನ್ನ ಬಳಿ ಬರುತ್ತೇನೆ ಮನಸ್ಸು ಭಾರವಾದಾಗ, ಮೌನ ಕಿವುಡು ಮಾಡುವಾಗ, ಒಮ್ಮೊಮ್ಮೆ ಅನಾಥಳಂತೆ ನನ್ನೂರ ಬೀದಿಗಳಲ್ಲಿ ಎಲ್ಲೆಲ್ಲೋ ಅಲೆವಾಗ ನಿನ್ನೂರಿನಿಂದ ಥಟ್ಟನೆ ಬರುವ ನಿನ್ನ ಸಂದೇಶ ಸಾಕು ಅಮ್ಮ. ಜಗತ್ತು ಅದರ ಒಡಲು ಆ ತಾಯ್ತನದ ಅಕ್ಕರೆಯಲ್ಲಿ ಇನ್ನೂ ಸುರಕ್ಷಿತವಾಗಿದೆ. ಅಮ್ಮ, ಕರುಳಬಳ್ಳಿಯಲ್ಲ, ರಕ್ತ ಮಾಂಸಗಳ ಬಂಧವಲ್ಲ, ಆದರೂ ನಿನ್ನ ಮಮತೆಯಲ್ಲಿ ಗರ್ಭದೊಳಗೆ ಮಾತ್ರ ಸಿಗುವ ನಿರ್ಭಯ ಅಸ್ತಿತ್ವಕ್ಕೆ ಮರಳಿದ್ದೇನೆ. ಇಲ್ಲಿವರೆಗೂ ತಾಳ್ಮೆಯಿಂದ ಈ ಮೂರು ಕವನಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹೀಗೆ ಮತ್ತೊಂದಿನ ಮತ್ತೆ ಮೂರು ಕನ್ನಡ ಕವನಗಳ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಅಕ್ಕರೆಯ ನಮನ.